ನಮಸ್ಕಾರ ಕಾಳಿಂಗನವ್ರೆ.
ನಮಸ್ಕಾರ.
ಭಾಗವತರಾಗಿ ಹಾಗೂ ಪ್ರಸಂಗಕರ್ತರಾಗಿ ನೀವು ಎಲ್ರಿಗೂ ಚಿರಪರಿಚಿತರು. ಯಕ್ಷಗಾನ ರಂಗದ ನಿಮ್ಮ ಪರಿಶ್ರಮ ಸಾಧನೆಗಳನ್ನು ನಮ್ಮ ಶ್ರೋತೃಗಳಿಗೆ ಪರಿಚಯ ಮಾಡಿಸಿಕೊಡ್ಲಿಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ.
ನನಗೂ ಸಂತೋಷ.
ಈ ಸಣ್ಣ ಪ್ರಾಯದಲ್ಲೇ ಯಕ್ಷಗಾನ ರಂಗದಲ್ಲಿ ನೀವು ಸಾಧಿಸಿದಂಥ ಯಶಸ್ಸು ನಮ್ಮ ಯುವ ಪ್ರತಿಭಾವಂತರಿಗೆ ಒಂದು ಮಾರ್ಗದರ್ಶನ ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ. ಈಗ ಮೊದಲಿಗೆ ನಿಮ್ಮ ರಂಗ ಪ್ರವೇಶ ಹೇಗಾಯಿತು, ನಿಮ್ಮ ಪ್ರಾರಂಭದ ಶಿಕ್ಷಣ ಎಲ್ಲಿ, ತರಬೇತಿ ಇತ್ಯಾದಿಗಳ ಬಗ್ಗೆ ಸ್ವಲ್ಪ ತಿಳಿಸ್ತೀರಾ?
ನಮ್ಮ ತಂದೆಯವರು ಪ್ರಸಿದ್ಧ ಯಕ್ಷಗಾನ ಭಾಗವತರು. ಬಾಲಾಪದಲ್ಲಿ ನಾನು ತಂದೆಯವರೊಂದಿಗೆ ಯಕ್ಷಗಾನ ಕಾರ್ಯಕ್ರಮಗಳೆಲ್ಲ ಹೋಗ್ತಿದ್ದೆ. ಪರಿಸರದ ಪ್ರಭಾವ ಏನೋ ಅಥವಾ ನನ್ನ ತಂದೆಯವರ ಸಂಸ್ಕಾರವೇನೋ ಅದು ನನಗೆ ಬಂತು. ಹೀಗೆ ಇರುವಾಗ ವಿದ್ಯಾಭ್ಯಾಸಕ್ಕೆ ತಿಲಾಂಜಲಿಯನ್ನು ಕೊಟ್ಟು ಜೀವನೋಪಾಯಕ್ಕಾಗಿ ಬೇರೆ ಕಡೆ ಹೋಗಬೇಕಾದ ಅನಿವಾರ್ಯತೆ ನನಗೆ ಬಂತು. ಆವಾಗ ನಮ್ಮ ತಂದೆ ಈ ರಂಗದಲ್ಲಿ ದುಡಿತಾ ಇದ್ರು. ಆವಾಗ ಈ ರಂಗ ಹೋಗುವ ಅಥವಾ ಈ ರಂಗಕ್ಕೆ ಬರುವ ಯಾವುದೇ ಅವಕಾಶ ನನಗಿರಲಿಲ್ಲ. ಕಾಲಕ್ರಮೇಣ ನಮ್ಮ ಅಪ್ಪಯ್ಯ ಅಸ್ವಸ್ಥರಾದರು. ಈ ರಂಗಕ್ಕೆ ನೀನು ಬರಲೇಬೇಕು ಎನ್ನುವ ಒತ್ತಡ ನನಗೆ ಬಂತು. ಆ ಕಾಲದಲ್ಲಿ ನಮ್ಮ ಅಪ್ಪನಿಗೆ ಪ್ರೇರಣೆಯನ್ನು ನೀಡಿದವರು ಈಗ ದಿವಂಗತರಾಗಿರುವಂತಹ ಶ್ರೀಯುತ ನಾರಾಯಣ ಪುಪ್ಪೂರು ಹಾಗೂ ಸದಾನಂದ ಹೆಬ್ಬಾರರು. ಕೋಟದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಂದು ಹಂಗಾರಕಟ್ಟೆ ಯಕ್ಷಗಾನ ಕಲಾ ಕೇಂದ್ರ ಸ್ಥಾಪನೆ ಆಯಿತು. ನಿಮ್ಮ ಮಗನ್ನ ನಮ್ಮ ಕೇಂದ್ರ ಕಳಿಸಿ ಎಂಬ ಈ ಆಗ್ರಹದ ಮೇರೆಗೆ ನಮ್ಮ ತಂದೆ ನನ್ನ ಕಾಗದ ಬರೆದು ಊರಿಗೆ ಕರೆಸ್ಕೊಂಡ್ರು. ಈ ರಂಗಕ್ಕೆ ಬರಲಿಕ್ಕೆ ಮೂಲ ಹಂಗಾರಕಟ್ಟೆ ಯಕ್ಷಗಾನ ಕಲಾ ಕೇಂದ್ರ ಹಾಗೂ ಸದಾನಂದ ಹೆಬ್ಬಾರರ ಪ್ರೇರಣೆ, ಅವರ ಆದರ್ಶವಾದಂತ ಒಂದು ಮಾರ್ಗದರ್ಶನ. ಆ ಕಾಲದಲ್ಲಿ ನಾ ಕೇಂದ್ರಕ್ಕೆ ಬರುವಾಗ ತಿಮ್ಮಪ್ಪ ನಾಯಕರು ಮೊದಲೆಗಾರರು, ಉಪ್ಪೂರಿ ಸಾಥಿಯಾಗಿದ್ದವರು. ನನಗೆ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಅವರು ಕರುಣಿಸಿದರು. ಜೊತೆಯಲ್ಲಿ ನಾರಾಯಣ ಪುಪ್ಪೂರು, ತಿಮ್ಮಪ್ಪ ನಾಯಕರು ಸೇರಿ ನನ್ನ ಒಬ್ಬ ಭಾಗವತನಾಗಿ ಮಾಡಬೇಕೆನ್ನುವ ಒಂದು ಅಭಿಲಾಷೆ ಅವರಲ್ಲಿತ್ತು. ಆ ರೀತಿ ನನ್ನ ಅವರು ಬೆಳೆಸಿದ್ರು. ಹಾಗೆಯೇ ನಾನು ತಂದೆಯವರ ಜೊತೆಯಲ್ಲಿ ಬಾಲಾಪದಲ್ಲಿ ಹೋಗುವಾಗ ಹಿರಡ್ಕ ಗೋಪಾಲ್ ರಾವ್ ಅಂತ ನೀವು ಕೇಳಿರ್ಬೋದು. ಹೌದು, ಅವ್ರು ನನಗೆ ತಾಳಾಭ್ಯಾಸವನ್ನು ಆವಾಗ ಮಾಡಿಸಿದ್ರು. ಯಾಕಂದ್ರೆ ನಾನು ಅವ್ರನ್ನ ಈ ಕಾಲದಲ್ಲಿ ಮರಿಬಾರ್ದು. ಆ ತಾಳಾಭ್ಯಾಸ ಅನ್ನೋದು ನನಗೆ ತುಂಬಾ ಉಪಕಾರ ಆಯ್ತು. ಈ ದಿಸೆಯಲ್ಲಿ ಶ್ರೀ ಶ್ರೀಧರ ಅಂದರೆ ಎನ್ನುವರು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಅಮೃತೇಶ್ವರ ಮೇಳವನ್ನು ನಡೆಸ್ತಾ ಇದ್ರು. ಸಂಗೀತಗಾರನಾಗಿ ನೀನು ಬರಬೇಕೆನ್ನುವ ಅವರ ಅಪೇಕ್ಷೆ ಮೇರೆಗೆ ನಾನು ಅಮೃತೇಶ್ವರ ಮೇಳಕ್ಕೆ ಹೋದೆ. ಉಪ್ಪೂರ್ ಜೊತೆಗೆ ಐದು ವರ್ಷಗಳ ಕಾಲ ನಾನು ಅವರ ನಿರ್ದೇಶನದಲ್ಲಿ ಅವರ ಭಾಗವತಿಗೆ ಒಳಪಟ್ಟು ನಾನಲ್ಲಿದ್ದೆ. ತುಂಬಾ ಅನುಭವಗಳನ್ನು ನನಗೆ ನಮ್ಮ ಉಪ್ಪೂರು ನನಗೆ ನೀಡಿದ್ದಾರೆ. ಪ್ರಪ್ರಥಮವಾಗಿ ನನಗೆ ರಂಗಕ್ಕೆ ಸೇರಿದಾಗ ತುಂಬಾ ಈ ರಂಗವೇ ಬೇಡ ಅನ್ನಿಸುವಷ್ಟು ಅನುಭವ ಆಗಿತ್ತು. ಯಾಕಂದ್ರೆ ನನ್ನ ಸ್ವರದಲ್ಲಿ ಯಾವುದೇ ವೃದ್ಧಿ ಇಲ್ಲ, ಹೆಚ್ಚಿನ ಅನುಭವ ಇಲ್ಲ ನೋಡಿ ಕಂಠಕ್ಕೆ. ಆವಾಗ ನಾನು ತುಂಬಾ ಫೀಲ್ ಆಗಿದ್ದೆ.
ಹ್ಮ್.
ಅದೇ ಮರು ವರ್ಷ ನನ್ನ ಧ್ವನಿ ವ್ಯತ್ಯಾಸ ಯಕ್ಷಗಾನ ಬೇಕಾದ ಧ್ವನಿಯಾಗಿ ಮಾರ್ಪಟ್ಟಿತು.
ಹ್ಮ್. ಹ್ಮ್. ಹ್ಮ್.
ಸರಿಯಾಗಿ ಒಪ್ಪೂರಿಗೂ ಸಂತೋಷವಾಗಿ ನನ್ನನ್ನು ತಿದ್ದಬೇಕು ತೀಡಬೇಕೆನ್ನುವ ಒಂದು ಅಭಿಲಾಷೆಯಿಂದ ನನ್ನನ್ನು ಭಾಗವತನಾಗಿ ಅವರು ಬೆಳೆಸಿದರು.
ಹ್ಮ್. ಹ್ಮ್.
ಐದು ವರ್ಷಗಳ ಕಾಲ ನಾನು ಅಮೃತೇಶ್ವರ ಮೇಳದಲ್ಲಿದ್ದೆ.
ಹ್ಮ್. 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 ನೀವು ಈಗ ಭಾಗವತರಾಗಿ ಸುಮಾರು ಹದಿನಾರು ವರ್ಷದ ಅನುಭವವನ್ನು ಪಡೆದಿದ್ದೀರಿ.
ಹೌದು.
ಹಾಗಿರುವಾಗ ಈ ನಿಮ್ಮ ಭಾಗವತಿಕೆಯಲ್ಲಿ ನಿಮಗೆ ಆದಂಥ ಅನುಭವ ಏನು, ಅದ್ರ ಬಗ್ಗೆ ನಿಮಗೇನು ಅನಿಸ್ತಾ ಉಂಟು, ಸ್ವಲ್ಪ ತಿಳಿಸ್ತೀರಾ?
ಯಕ್ಷಗಾನ ರಂಗದಲ್ಲಿ ಎರಡನೇ ವೇಷಧಾರಿ ಭಾಗವತ, ಮೂರನೇ ವೇಷಧಾರಿ ಶ್ರೀವೇಷಧಾರಿ, ಚಂಡೆ, ಮದ್ಲೆ ಎನ್ನುವ ಈ ವಿಭಾಗಕ್ಕೆ ಒಂದೊಂದು ವಿಭಾಗಕ್ಕೆ ಒಂದೊಂದು ಹೆಸರಿದೆ.
ಹ್ಮ್. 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 ಹ್ಮ್.
ಭಾಗವತನಾಗಿ ಅನ್ನೋದಕ್ಕಿಂತಲೂ ನಾನು ನನ್ನ ಸಂಸ್ಥೆಯಲ್ಲಿ ನನ್ನ ಕಲಾವಿದರು ನಾನು ಎಲ್ಲರೂ ಸಮಾನ ದೃಷ್ಟಿಯಲ್ಲಿ ನಾನು ಅಳೆಯುವ, ನನಗೊಂದು ಅಧಿಕಾರ ಬೇಕು, ನಾನು ಭಾಗವತ, ನನ್ನ ಮಾತು ನೀವು ಕೇಳಬೇಕೆನ್ನುವ ಯಾವುದೇ ಉದ್ದಟತನವನ್ನು ನಾನು ತೋರುವುದಿಲ್ಲ.
ಹ್ಮ್. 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 ಹ್ಮ್.
ನಾನು ಯಾವತ್ತೂ ಪ್ರತಿ ನಿಮಿಷಕ್ಕೂ ಪ್ರದರ್ಶನ ಒಳ್ಳೆಯದಾಗಬೇಕು, ನಮ್ಮಲ್ಲಿ ಸಾಮರಸ್ಯ ಬೇಕು, ನಾವೆಲ್ಲರೂ ಒಂದಾಗಿ ಸರಿಯಾದ ಪ್ರದರ್ಶನ ನಾವು ನೀಡಬೇಕೆನ್ನುವ ಒಂದು ಅಭಿಲಾಷೆ ನನ್ನಲ್ಲಿ ಇತ್ತೇ ವಿನಃ ಭಾಗವತ ಅನ್ನುವ ಈ ನಾಮಫಲಕ ನನಗೆ ಹೊತ್ತು ತಿರಬೇಕೆನ್ನುವ ಯಾವುದೇ ಒಂದು ಅಭಿಲಾಷೆ ನನಗಿಲ್ಲ.
ಹ್ಮ್. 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 ಹ್ಮ್.
ನಾನು ಈ ಸಂಸ್ಥೆಯಲ್ಲಿ ಹದಿನಾರು ವರ್ಷಗಳ ಕಾಲ ಎಲ್ಲ ಸಂಸ್ಥೆಗಳು ದುಡಿದಿದ್ದೇನೆ.
ಹ್ಮ್. ಹ್ಮ್.
ಐದು ವರ್ಷಗಳ ಕಾಲ ಅಮೃತೇಶ್ವರಿ,
ಹ್ಮ್.
ಮತ್ತೆ ಒಂದು ವರ್ಷಗಳ ಕಾಲ ಪೆರ್ಡೂರು, ಮತ್ತೆ ಈಗ ಹತ್ತು ವರ್ಷ ಈ ಸಾಲಿಗ್ರಾಮ ಮೇಳದಲ್ಲಿ ಕಾಲ ಕಳೆದಿದ್ದೇನೆ.
ಪೆರ್ಡೂರು. ಹ್ಮ್. ಹ್ಮ್. ಹ್ಮ್.
ಇದನ್ನು ಬರುವ ವರ್ಷ ಹನ್ನೊಂದನೇ ವರ್ಷ ನಾನು ಈ ದಿಸೆಯಲ್ಲಿ ನಾನು ಭಾಗವತನಾಗಿರುವಾಗ ಎಲ್ಲಾ ಕಲಾವಿದರು ನನ್ನ ಗೌರವ ಕೊಡ್ತಾ ಇದ್ರು.
ಹ್ಮ್. ಹ್ಮ್. ಹ್ಮ್.
ನಾನು ಮಾಡುವ ಪ್ರದರ್ಶನದಲ್ಲಿ, ನಾನು ಭಾಗವತಿಗೆ ಭಾಗವಹಿಸುವ ಪ್ರದರ್ಶನದಲ್ಲಿ ಎಲ್ಲರೂ ತುಂಬಾ ತಮ್ಮ ಸಹಕಾರವನ್ನು ಕೊಟ್ಟು ನನ್ನ ಭಾಗವತಿಯು ಒಳ್ಳೆಯದಾಗುವುದರೊಂದಿಗೆ ಅವರ ಕಲಾತ್ಮಕವಾದ ಪ್ರೌಢಿಮೆಯನ್ನು ಹೆಚ್ಚಿಸಿಕೊಂಡಿದ್ದಾರೆ ಎನ್ನುವುದು ನನಗೆ ವಿಶ್ವಾಸವಾದ್ದು.
ಹ್ಮ್. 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 ಹ್ಮ್.
ಮುಂದೆ ಕೂಡ ಇದೇ ಸಹಕಾರವನ್ನು ಕಲಾವಿದರು ನನಗೆ ಕೊಡ್ತಾರೆ ಎನ್ನುವ ಭಾವನೆ ನನ್ನಲ್ಲಿದೆ.
ಅಂದ್ರೆ ಹ್ಮ್. ಅಂದ್ರೆ ನೀವು ಭಾಗವತರಾಗಿರುವಾಗ ನಿಮ್ಮಲ್ಲಿ ನಿಮ್ಮ ಮೇಳದಲ್ಲಿದ್ದಂಥ ಕಲಾವಿದರು ನಿಮಗೆ ಕೊಟ್ಟಂತ ಆ ಸಹಕಾರಗಳನ್ನ ನೀವು ನಿಮ್ಮ ಭಾಗವತಿಗೆಯಲ್ಲಿ ಮರೀಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ನೀವು ಅಭಿವ್ಯಕ್ತಪಡಿಸ್ತಿದ್ದೀರಿ.
ಹ್ಮ್ ಸಹಕಾರ ಹೌದು, ತುಂಬಾ ತೃಪ್ತಿ ಇದೆ ನನಗೆ ಆ ವಿಷಯದಲ್ಲಿ.
ಅದಿರಲಿ, ನೀವು ಈಗಾಗಲೇ ಕೇವಲ ಭಾಗವತರು ಮಾತ್ರ ಅಲ್ಲ, ಎಲ್ಲ ಕಡೆ ಕೇಳ್ತಾ ಉಂಟು ಕಾಳಿಂಗನಾವಡರು ಪ್ರಸಿದ್ಧ ಪ್ರಸಂಗಕರ್ತರು ಅಂತ ಕೇಳಿಸ್ತಾ ಉಂಟು.
ಹ್ಮ್ ಹ್ಮ್ ಹ್ಮ್
ಹಾಗಿರುವಾಗ ನೀವು ಯಾವ್ಯಾವ ಪ್ರಸಂಗ ರಚಿಸ್ತೀರಿ, ಅದಕ್ಕೆ ಏನಾದರೂ ಪ್ರೇರಣೆ ಉಂಟಾ ಅಂತ ಸ್ವಲ್ಪ ತಿಳಿಸ್ತೀರಾ?
ಹ್ಮ್ ಯಕ್ಷಗಾನ ಪ್ರಸಂಗಕರ್ತನಾಗಿ ನಾನು ಇರಬೇಕು ಈ ಯಕ್ಷಗಾನದಲ್ಲಿ ಎನ್ನುವ ಯಾವುದೇ ಆಸೆ ನನಗೆ ಇದ್ದಿದ್ದಿಲ್ಲ.
ಹ್ಮ್. ಹ್ಮ್.
ಆದರೆ ನಾನು ಈ ರಂಗಕ್ಕೆ ಬರುವ ಪೂರ್ವದಲ್ಲಿ ಈ ಹೊಸ ಪ್ರಸಂಗಗಳ ಹಾವಳಿ ಪ್ರಾರಂಭ ಕಾಲ ಆವಾಗ ಕೆಲವು ಪ್ರಸಂಗಗಳೆಲ್ಲ ಬರ್ತಿತ್ತು, ಅದನ್ನ ನಾನು ಓದ್ತಿದ್ದೆ.
ಹ್ಮ್. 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 ಹ್ಮ್.
ಓದುವಾಗ ಭಾರಿ ಬೇಸರ ಆಗ್ತಿತ್ತು. ಯಾಕಂದ್ರೆ ತಾಳ ಇಲ್ಲ, ಯಾವುದೇ ಛಂದಸ್ಸಿಲ್ಲ, ಯಾವುದೇ ಸಾಹಿತ್ಯ ಪೂರ್ಣ ಇಲ್ಲ, ಯಾವುದೋ ಸಣ್ಣ ಸಾಹಿತ್ಯವನ್ನು ಬಳಸಿ ಶಬ್ದವನ್ನ ಬಳಸಿ ಪದವನ್ನ ಹೇಳುವಂಥದ್ದು ಅಥವಾ ಪದವನ್ನು ರಚಿಸುವಂಥದ್ದು, ಇದನ್ನೆಲ್ಲ ನೋಡಿದಾಗ ಭಾಗವತನಾಗಿ ನಾನು ಯಾಕೆ ಇದನ್ನು ಬರಿಬಾರದು, ಯಾಕಂದ್ರೆ ಅನಿವಾರ್ಯ ನೋಡಿ, ಯಾಕಂದ್ರೆ ಹೊಸ ಪ್ರಸಂಗಗಳು ಬರುವುದು ರಂಗಕ್ಕೆ ಅನಿವಾರ್ಯ.
ಹ್ಮ್. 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 ಹೌದು. ಹ್ಮ್.
ಆ ದಿಸೆಯಲ್ಲಿ ನಾನು ಏನು ಅಪಚಾರ ಮಾಡಿದಾಗ ಆಗುವುದಿಲ್ಲ.
ಹ್ಮ್.
ಇನ್ನೂ ಶುದ್ಧವಾಗಿ ನಾನು ಯಾಕೆ ಬರಿಬಾರದು ಅನ್ನೋ ಕಾರಣಕ್ಕೆ ನಾನು ಈ ಪ್ರಸಂಗ ರಚನೆಗೆ ತೊಡಗಿದ್ನೇ ವಿನಃ ಮತ್ತು ಅದರಲ್ಲಿ ಏನೋ ಒಂದು ಜನಪ್ರಿಯತೆ ಸಿಗಬೇಕೆನ್ನೋ ಯಾವುದೇ ಹುಚ್ಚು ಭಾವನೆ ನನ್ನಲ್ಲಿ ನಿಜವಾಗಿ ಇಲ್ಲ.
ಹ್ಮ್. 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 ಹ್ಮ್.
ಆ ದಿಸೆಯಲ್ಲಿ ನಾನು ಪ್ರಪ್ರಥಮವಾಗಿ ಅಮೃತೇಶ್ವರಿ ಮೇಳದಲ್ಲಿರುವಾಗ ಉಪ್ಪೂರ ನಿರ್ದೇಶನದ ಮೇರೆಗೆ ರೂಪಶ್ರೀ ಎನ್ನುವ ಪ್ರಸಂಗವನ್ನು ಬರೆದೆ.
ಹ್ಮ್ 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 ಹ್ಮ್
ಕೊನೆಗೆ ಅದೇ ಮೇಳದಲ್ಲಿ ಭಾಗ್ಯಶ್ರೀ ಎನ್ನುವ ಒಂದು ಪ್ರಸಂಗ ಬರೆದೆ.
ಹ್ಮ್
ಕೊನೆಗೆ ಆ ಮೇಳವನ್ನು ಬಿಟ್ಟಾಗ ಪೆರ್ಡೂರು ಮೇಳಕ್ಕೆ ಹೋದೆ.
ಹ್ಮ್ ಹ್ಮ್
ಅಲ್ಲಿ ವಿಜಯಶ್ರೀ ಎನ್ನುವ ಆಖ್ಯಾನವನ್ನ ಬರೆದೆ.
ಹ್ಮ್ ಹ್ಮ್
ಅದಕ್ಕೆ ಮಲ್ಪೆ ವಾಸುದೇವ ಸಾವಂಕರ್ ಅಂತ ನೀವು ಕೇಳಿರ್ಬೋದು, ಈಗ ಯಕ್ಷಗಾನದಲ್ಲಿದ್ದಾರಲ್ಲ, ಅವರು ತಮ್ಮ ಜ್ಞಾನವನ್ನು ನನಗೆ ಧಾರೆ ಎರೆದಿದ್ದಾರೆ, ನನಗೆ ಸಹಕಾರವನ್ನು ನೀಡಿದ್ದಾರೆ.
ಹೌದು, ಪ್ರಸಿದ್ಧ ಕಲಾವಿದರು. ಹ್ಮ್ ಹ್ಮ್ ಹ್ಮ್
ಹೀಗೆ ವಿಜಯಶ್ರೀ ಪ್ರಸಂಗವನ್ನು ಬರೆದ ಮೇಲೆ ಕೊನೆಗೆ ಸಾಲಿಗ್ರಾಮ ಮೇಳಕ್ಕೆ ಬಂದಾಗ ಪ್ರಪ್ರಥಮವಾಗಿ ನಾಗಶ್ರೀ ಅಂತ ಬರೆದೆ, ಕಾಂಚನಶ್ರೀ ಅಂತ ಬರೆದೆ.
ಹ್ಮ್ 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 ಹ್ಮ್
ಒಟ್ಟು ಐದು ಶ್ರೀಗಳನ್ನ ನನ್ನ ಪ್ರಸಂಗಕ್ಕೆ ನಾನು ಹೆಸರಿಸಿ ನಾಗಶ್ರೀ ಅತಿ ಜನಪ್ರಿಯತೆಯನ್ನು ಹೊಂದಿತು, ವಿಜಯಶ್ರೀ ಕೂಡ ಅತಿ ಜನಪ್ರಿಯತೆಯನ್ನು ಹೊಂದಿತು.
ಹ್ಮ್ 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 ಹ್ಮ್
ಈ ವಿಷಯದಲ್ಲಿ ಈಗ ನಾನು ಪ್ರಸಂಗವನ್ನು ಬರೆದು ಬಿಟ್ಟಿದ್ದೇನೆ.
ಹ್ಮ್ ಹ್ಮ್
ಯಾಕಂದ್ರೆ ಈಗ ಪ್ರಸಂಗಕರ್ತರು ಹೆಚ್ಚಾಗಿದ್ದಾರೆ, ತುಂಬಾ ಒಳ್ಳೆ ಸಾಹಿತ್ಯದಿಂದ ಬರೀತಾರೆ.
ಹ್ಮ್ ಹ್ಮ್
ಆವಾಗ ನನಗೆ ಬರೀಬೇಕಾದ ಅನಿವಾರ್ಯತೆ ಏನೂ ಇಲ್ಲ ನೋಡಿ, ಸತ್ಯ ಅಲ್ವಾ?
ಹ್ಮ್ ಹೌದು.
ಹಾಗೆ ನಾನು ಪ್ರಸಂಗವನ್ನು ಬರೆಯುವುದು ಈಗ ಬಿಟ್ಟಿದ್ದೇನೆ, ಯಾಕಂದ್ರೆ ನನಗದು ಬೇಡ ಅನ್ನೋ ದೃಷ್ಟಿಯಲ್ಲಿ.
ಹ್ಮ್ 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 ಸಾಮಾನ್ಯವಾಗಿ ಈ ಯಕ್ಷಗಾನದಲ್ಲಿ ಹಿಂದಿನಿಂದಲೂ ಕೂಡ ದಶಾವತಾರಕ್ಕೆ ಸಂಬಂಧಿಸಿದಂತೆ ಅಂದ್ರೆ ಆ ಪುರಾಣ ಕಥೆಗಳನ್ನ ಆಡ್ತಾ ಇದ್ದಿದ್ರು.
ಹೌದು.
ಆದ್ರೆ ನೀವು ನಾಗಶ್ರೀ, ವಿಜಯಶ್ರೀ ಇತ್ಯಾದಿ ಆ ಕಾಲ್ಪನಿಕ ಕಥೆಗಳನ್ನ ಬರೆದಿದ್ರಿ. ಅದರಿಂದ ಆವಾಗ ಸ್ವಲ್ಪ ಜನರಲ್ಲಿ ನಿಮ್ಮ ಬಗ್ಗೆ ಅಪವಾದವೂ ಬಂದಿತ್ತು, ನಾವಡ್ರು ಆ ಸಂಪ್ರದಾಯ ಪ್ರಸಂಗ ಬಿಟ್ಟು ಹೊಸ ಪ್ರಸಂಗಕ್ಕೆ ಕೈ ಹಾಕಿದ್ದಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನೀವೇನಂತೀರಿ?
ಏನೋ ಗೊತ್ತಿಲ್ಲದವರ ಆ ಅಭಿಪ್ರಾಯವನ್ನು ಕೊಟ್ಟಿರ್ಬೋದು ಅನಿಸುತ್ತೆ ನನಗೆ.
ಹ್ಮ್
ಯಾಕಂದ್ರೆ ನಾನು ಈ ರಂಗಕ್ಕೆ ನಾನು ಮೊದಲೇ ಹೇಳಿದ್ದೇನೆ, ಪದಾರ್ಪಣೆ ಮಾಡುವಾಗಲೇ ಹೊಸ ಪ್ರಸಂಗಗಳ ಹಾವಳಿ ಆಗಿದೆ.
ಹ್ಮ್ ಹ್ಮ್
ಎಲ್ಲರೂ ತಿಳಿದವರಾದ್ರಿಂದ ಹಳೆ ಪ್ರಸಂಗಗಳ ಬಗ್ಗೆ ಜನರಿಗೆ ಒಲವು ಕಮ್ಮಿ ಅಂತ ನಾನು ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಆದ್ರೆ ನನ್ನ ದೃಷ್ಟಿಯಲ್ಲಿ ಇನ್ನೂ ಹೇಳ್ತದೆ, ಸಮರ್ಥವಾಗಿ ಅಭಿನಯಿಸುವಂತ ಕಲಾವಿದರು ಎಲ್ಲಾ ಮೇಳಗಳಲ್ಲಿ ಇಲ್ಲ, ಎಲ್ಲ ಹಂಚಿ ಹೋಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಉದಾಹರಣೆಗೆ ಹರಾಡಿ ರಾಮ ಇವರ ಕರ್ಣ ಭಾರಿ ಜನಪ್ರಿಯತೆ ಗಳಿಸಿದ್ದು.
ಹ್ಮ್ ಎಸ್, ಹೌದು.
ನಾವು ಈಗಿನ ಯುವ ಹುಡುಗರಲ್ಲಿ ಕರ್ಣವನ್ನು ಮಾಡಿಸಿದ್ರೆ ಜನರು ಸಮತೋಲನವನ್ನು ನೋಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆವಾಗ ಈ ಸಮತೋಲನ ಅವರಿಗೆ ಸಿಗುವುದಿಲ್ಲ.
ಹ್ಮ್ ಹ್ಮ್
ಒಂದು ದೃಷ್ಟಿಯಲ್ಲಿ ಇದು. ಮತ್ತೊಂದಾಗಿ ಅನಿವಾರ್ಯತೆ ಇರುವ ವ್ಯಾವಹಾರಿಕವಾಗಿ ಈಗ ಹೊಸ ಪ್ರಸಂಗಗಳ ಅನಿವಾರ್ಯತೆ ಹೆಚ್ಚು.
ಹ್ಮ್
ಯಾಕಂದ್ರೆ ಜನರಿಗೆ ಹಳೆ ಪ್ರಸಂಗಗಳ ಎಲ್ಲ ಅನುಭವ ಇರುವುದರಿಂದ ಈ ಹೊಸ ಪ್ರಸಂಗಗಳ ಅನಿವಾರ್ಯತೆ ಬೇಕು.
ಹ್ಮ್ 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 ಹ್ಮ್
ಆ ದಿಸೆಯಲ್ಲಿ ಈ ಹೊಸ ಪ್ರಸಂಗಗಳನ್ನ ಬರೀಲಿಕ್ಕೆ ನಾನು ಧುಮುಕಿದ್ದು.
ಹ್ಮ್ ನೀವು ಹೊಸ ಪ್ರಸಂಗವನ್ನು ಬರೆಯುವಾಗ ನಿಮ್ಮದೇ ಆದ ರೀತಿಯಲ್ಲಿ ಅದೆಷ್ಟೋ ಹೊಸ ರಾಗವನ್ನು ನೀವು ಬಳಸಿದ್ದೀರಿ.
ಹ್ಮ್ ಹೌದು.
ಹೀಗೆ ರಾಗ ಬಳಸಬೇಕಾದ್ರೆ ಆ ನಿಮಗೆ ಮುಖ್ಯವಾಗಿ ಜನರನ್ನ ಆಕರ್ಷಿಸುವುದೇ ಮುಖ್ಯವಾಗಿತ್ತು ಅಥವಾ ನಿಮ್ಮದೇ ಆದಂಥ ಹೊಸ ಆಯಾಮವೊಂದನ್ನ ಕಲೆಗೆ ಕೊಡಬೇಕೆನ್ನುವಂಥ ಅಭಿಪ್ರಾಯ ನಿಮ್ದಿತ್ತು?
ಹ್ಮ್
ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ತೀರಾ?
ಇದು ಒಂದು ವಿಚಾರ ಸತ್ಯ.
ಹ್ಮ್ ಹ್ಮ್
ಯಕ್ಷಗಾನ ರಂಗದಲ್ಲಿ ನಾನು ಉಪ್ಪೂರು ಜೊತೆಗಿರುವಾಗ ನನಗೆ ಭಾಗವತಿಕೆ ಸ್ಥಾನ ತುಂಬಾ ಶೂನ್ಯವಾಗಿ ಕಾಣ್ತಿತ್ತು.
ಹ್ಮ್ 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 ಹ್ಮ್
ಯಾಕಂದ್ರೆ ಕೆಲವೇ ಕೆಲವು ರಾಗಗಳನ್ನ ನಾವು ಪ್ರಯೋಗಿಸ್ತಾ ಇತ್ತು ಮೊದಲು.
ಹ್ಮ್ ಹ್ಮ್
ಯಾಕೆ ಉಳಿದ ರಾಗವನ್ನು ನಾವು ಬಳಸಬಾರದು ಅನ್ನುವ ದೃಷ್ಟಿಯಲ್ಲಿ ಯಕ್ಷಗಾನ ಚೌಕಟ್ಟನ್ನು ಮೀರದೆ ಹೊಸ ರಾಗಗಳನ್ನ, ಹೊಸ ರಾಗ ಅಂದ್ರೆ ಜನರು ಕೇಳದೇ ಇರುವಂತದ್ದು ಶಾಸ್ತ್ರೀಯವಾದ ರಾಗಗಳನ್ನ ನಾನು ಇದಕ್ಕೆ ಬಳಸ್ತಿದ್ದೆ.
ಹ್ಮ್ ಹ್ಮ್
ಆ ಹೊಸ ರಾಗಗಳು ಯಕ್ಷಗಾನ ಧ್ವನಿಯಾಗಿ ಕೇಳ್ತಿತ್ತು. ಅದನ್ನ ಸರಿಯಾಗಿ ರಾಗಗಳನ್ನ ಬಲ್ಲವರು ಈಗಲೂ ಹೇಳ್ತಾರೆ ಅದನ್ನ. ಮತ್ತೆ ನನ್ನದೇ ಆದಂತಹ ಒಂದು ಶೈಲಿನ ನನಗೆ ಕೊಡಬೇಕು ಜನರಿಗೆ ಅನ್ನುವ ಭಾವನೆ ನಿಜವಾಗಿಲ್ಲ ಇತ್ತು. ಯಾಕಂದ್ರೆ ಹಳೆಯ ರಾಗಗಳನ್ನ ಕೇಳಿದ ಜನರಿಗೆ ಈ ಹೊಸ ರಾಗಗಳು ಯಾವುದೋ ಒಂದು ತರ ಬೇರೆಯ ಭಾವನೆಯನ್ನು ಅಥವಾ ಬೇರೆಯ ಒಂದು ಅನುಭವವನ್ನು ಜನರಿಗೆ ಕೊಟ್ಟಿರಬಹುದು. ಈ ದಿಸೆಯಲ್ಲಿ ನಾನು ಈ ರಂಗವನ್ನ, ಈ ಭಾಗವತಿಗೆ ಕ್ಷೇತ್ರವನ್ನ ಒಳ್ಳೇದ್ ಮಾಡಬೇಕು, ಜನರಿಗೆ ಇನ್ನೂ ಭಾಗವತಿಗೆ ಅನ್ನೋದು ಹೀಗೆ ಅನ್ನೋದನ್ನು ತೋರಿಸಿಕೊಡ್ಬೇಕು ಅನ್ನೋ ದೃಷ್ಟಿಯಲ್ಲಿ ನಾನು ಈ ಹೊಸ ರಾಗ ಅಂದ್ರೆ ಈ ಶಾಸ್ತ್ರೀಯವಾದ ರಾಗಗಳನ್ನ ಈ ಯಕ್ಷಗಾನಕ್ಕೆ ಬಟ್ಟಿ ಇಳಿಸಿದ್ದೇನೆ. ಮತ್ತೆ ನನ್ನದೇ ಆದ ಶೈಲಿಯನ್ನು ನನಗೆ ಸ್ಥಾಪಿಸಬೇಕೆನ್ನೋ ಯಾವುದೇ ಅಭಿಲಾಷೆ ಇಲ್ಲ ಇತ್ತು. ಆದ್ರೆ ಅದು ನನ್ನದೇ ಆದ ಶೈಲಿಯಾಗಿ ಬೆಳೆಯಿತು. ಇದು ತುಂಬಾ ಆಶ್ಚರ್ಯ.
ಅಂದ್ರೆ ಈ ಯಕ್ಷಗಾನಕ್ಕೆ ನೀವು ಆ ಸಂಗೀತ ರಾಗವನ್ನ ತೆಗೆದುಕೊಳ್ಳುವಾಗ ಯಕ್ಷಗಾನದ ಶೈಲಿ ನೀವು ಹಾಡ್ತಾ ಇದ್ರಿ ಅಂತ ಹೇಳಿದ್ರಿ, ಅದ್ರ ಬಗ್ಗೆ ಒಂದು ಉದಾಹರಣೆಯನ್ನು ಕೊಡ್ಬಹುದಾ?
ರಾಗಗಳನ್ನ?
ಹೌದು.
ಉದಾಹರಣೆಗೆ ಭೀಷ್ಮ ವಿಜಯದಲ್ಲಿ
ಕರುಣಾನಿಧಿ ಅವಧರಿಸು ಸರ್ವಜ್ಞ ನೀನೋ ಆ ಚರಣ ಚಿತ್ತಗಳಂತೆ ಗಯ್ಯೋ ಪ್ರಾರ್ಥಿಪೆನೋ ಧರಣಿಪತಿ ಸಾಲ್ವನೊಳು ಪೂರ್ವದಲ್ಲಿ ನಾನು ಭರಿತ ಮನವಿಟ್ಟವನ ಮೆಚ್ಚಿ ಒಲಿಸಿಯೇನೋ. ಆ
ಈ ರಾಗ ಮಧ್ಯಮಾವತಿ. ಇದನ್ನು ಬಳಸಿದ್ರೆ ಅಂಬಯ್ಯ ತನ್ನ ಅಳಲನ್ನ ಹಾಗೂ ತನ್ನ ಬೇಡಿಕೆಯನ್ನ ಮಂಡಿಸುವಲ್ಲಿ ಈ ಭಾವನೆಗೆ ಈ ರಾಗ ಈ ರೀತಿ ಪ್ರಯೋಗಿಸಿದ್ರೆ ತುಂಬಾ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ. ಇದನ್ನು ನಾನು ಕೊಟ್ಟಾಗ ಜನ ಅದನ್ನು ಸ್ವೀಕಾರ ಮಾಡಿದ್ದಾರೆ. ಯಾಕಂದ್ರೆ ಆ ಭಾವನೆಗೆ ಇದು ಸರಿಯಾಗಿ ಹೊಂದುತ್ತೆ, ಈ ರಾಗ ಸಂಯೋಜನೆ ಸರಿಯಾಗಿದೆ ಅನ್ನೋದು. ಮತ್ತೆ ಕೇಳಲಿಕ್ಕೆ ಆಗದೇ ಇದ್ದವ್ರಿಗೆ ನಾನು ಏನ್ ಏನ್ ಮಾಡ್ಲಿ, ಏನ್ ಹೇಳಿ ಹೇಳಿ.
ಅಂದ್ರೆ ಯಕ್ಷಗಾನಕ್ಕೆ ಅದರದ್ದೇ ಆದ ಶೈಲಿ ಉಂಟು, ಅದು ಹಾಡುವ ಕ್ರಮ ಅದಕ್ಕೆ ಸೀಮಿತ ಅಂತ ನಿಮ್ಮ ಅನಿಸಿಕೆ.
ಶೈಲಿ ಉಂಟು,
ಅದಿರ್ಲಿ, ಯಕ್ಷಗಾನ ಒಂದು ಶುದ್ಧ ಜಾನಪದ ಪರಂಪರೆ.
ಹೌದು.
ಅದರ ಮೈಯನ್ನ ನಾವು ಹಾಗೆ ಕಾಪಾಡಿಕೊಂಡು ಬರಬೇಕು ಅಂತ ಒಂದು ವಾದ ಇದೆ. ಅದ್ರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಸ್ವಲ್ಪ ತಿಳಿಸ್ತೀರಾ?
ಮಡಿವಂತಿಕೆಯನ್ನ ಹಾಳು ಮಾಡಿದ ಅನುಭವ ನನಗೆ ನಿಜವಾಗಿಲ್ಲ, ನಾನಂತಲ್ಲ, ನೀವು ಹೇಳಿದ ವಿಷಯ ಸತ್ಯ. ಆದ್ರೆ ನನಗನ್ನಿಸುತ್ತೆ ನೀರು ಹರಿಬೇಕು, ಹರಿಯುವ ಗುಣ ನೀರಿಗಿದ್ರೆ ಅದು ಚಂದ. ಹಾಗೆ ಯಕ್ಷಗಾನ ಕಲೆ ಬೆಳಿಬೇಕು. ಆ ಬೆಳವಣಿಗೆಯಲ್ಲಿ ಯಕ್ಷಗಾನ ಚೌಕಟ್ಟನ್ನು ವ್ಯಾಪ್ತಿಯನ್ನು ಮೀರಬಾರದು ಎನ್ನುವುದು ನನ್ನ ದೃಷ್ಟಿಯಲ್ಲಿದೆ.
ಏನ್ ಹೇಳ್ತೀರಿ ಇದಕ್ಕೆ?
ಅದು ನೀವು ಹೇಳುವಂತ ಅಭಿಪ್ರಾಯ ಸರಿ. ಯಾಕಂದ್ರೆ ಕಲೆ ಯಾವಾಗಲೂ ನಿಂತ ನೀರಲ್ಲ, ಅದು ಕಾಲದಿಂದ ಕಾಲಕ್ಕೆ ಬದಲಾವಣೆ ಆಗ್ತಾ ಇದ್ರೆ ಮಾತ್ರವೇ ಅದರಲ್ಲಿ ನಾವು ಸೃಜನಶೀಲತೆಯನ್ನ ನಾವು ಗುರುತಿಸಬಹುದು. ಆವಾಗ ಜನರಿಗೆ ಅದರಿಂದ ಒಳ್ಳೆಯದನ್ನು ಕೊಡಬಹುದು. ಅಂದ್ರೆ ಬದಲಾವಣೆ ಯಾವಾಗಲೂ ಪರಂಪರೆ ಚೌಕಟ್ಟಲ್ಲಿ ಆಗ್ಬೇಕಂತ ನಿಮ್ಮ ಅನಿಸಿಕೆ ಅಂತ ನನಗನ್ನಿಸ್ತಾ ಉಂಟು.
ಸತ್ಯ.
ಈಗಿತ್ಲಾಗೆ ಈ ಯಕ್ಷಗಾನವನ್ನ ಬೇರೆ ಭಾಷೆಗಳಲ್ಲಿ ಆಡ್ತಾ ಇದ್ದಾರೆ, ಇಂಗ್ಲಿಷು ಇತ್ಯಾದಿ. ಆಮೇಲೆ ಕೆಲವೊಮ್ಮೆ ಸಂಭಾಷಣೆ ಇಲ್ಲದೆ ಕೇವಲ ಹಾಗೆ ಹಾಡುವುದು ಉಂಟು, ಅಂದ್ರೆ ಅಭಿನಯಗಳ ಮೂಲಕವಾಗಿ. ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳೇನು?
ಯಕ್ಷಗಾನದ ವ್ಯಾಪ್ತಿ ತುಂಬಾ ಕಮ್ಮಿ.
ಹ್ಮ್ ಹ್ಮ್
ಯಕ್ಷಗಾನ ಪ್ರಚಾರ ಇನ್ನೂ ಸಾಕಾಗಿಲ್ಲ ಅಂತ ನನಗನ್ನಿಸುತ್ತೆ.
ಹ್ಮ್ ಹ್ಮ್
ಯಾಕಂದ್ರೆ ನಾನು ಈ ಹದಿನೈದು ವರ್ಷಗಳ ಹಿಂದಿನ ವಿಷಯವನ್ನು ಎತ್ತುವುದಾದ್ರೆ ಯಕ್ಷಗಾನಕ್ಕೆ ಈಗ ತುಂಬಾ ಬೆಲೆ ಸಿಕ್ಕಿದೆ, ಮಾನ್ಯತೆ ಸಿಕ್ಕಿದೆ, ಗೌರವ ಸಿಕ್ಕಿದೆ.
ಹ್ಮ್ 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 ಹ್ಮ್
ಈ ದಿಸೆಯಲ್ಲಿ ನನಗೆ ತುಂಬಾ ಹೆಮ್ಮೆ ಇದೆ. ಆದರೆ ಭಾಷೆಗಳನ್ನ ಬೇರೆ ರೀತಿಯಲ್ಲಿ ಬಳಸುವ ಬಗ್ಗೆ ನನಗೆ ತುಂಬಾ ಹೆಮ್ಮೆ ಅನಿಸುತ್ತೆ.
ಹ್ಮ್
ಯಾಕಂದ್ರೆ ಭಾಷೆಗಳ ಮಡಿವಂತಿಕೆ ಈ ರಂಗಕ್ಕೆ ಸಲ್ಲ ಅಂತ ಅನಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಯಕ್ಷಗಾನ ಕಲೆ ಕನ್ನಡವಾಗಿ ಬಹುಶಃ ನನ್ನ ದೃಷ್ಟಿಯಲ್ಲಿ ಅದು ವ್ಯಾಪ್ತಿಗೆ ಒಳಪಟ್ಟಿದೆಯೋ ಅನಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಈಗ ಎಲ್ಲಾ ಕಡೆಯೂ ಭರತನಾಟ್ಯವನ್ನು ಎಲ್ಲರೂ ನೋಡ್ತಾರೆ.
ಹೌದು.
ಯಕ್ಷಗಾನವನ್ನು ನೋಡುವುದು ಕೇವಲ ನಮ್ಮ ದಕ್ಷಿಣ ಕನ್ನಡದವರು, ಉತ್ತರ ಕನ್ನಡದವರು, ಶಿವಮೊಗ್ಗ ಜಿಲ್ಲೆಯವರು, ಚಿಕ್ಕಮಗಳೂರು ಜಿಲ್ಲೆಯವರು, ಇಷ್ಟೇ ಜನ.
ಹ್ಮ್ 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 ಹ್ಮ್
ಇದು ವ್ಯಾಪ್ತಿ ಇಷ್ಟೇ ಆಗಿದೆ ಅದಕ್ಕೆ.
ಹ್ಮ್
ಬಾಂಬಾಯ್, ಮೆಡ್ರಾಸ್, ಬೆಂಗಳೂರಿನಲ್ಲಿ ನಡೆಯುದಿದ್ರೆ ನಮ್ಮ ಸೌತ್ ಕೆನರಿಂದಲೋ ನಾರ್ತ್ ಕೆನರಿಂದಲೋ ಅಥವಾ ಶಿವಮೊಗ್ಗ ಡಿಸ್ಟಿಕ್ ಇಂದಲೋ ಚಿಕ್ಕಮಗಳೂರಿಂದ ಹೋದವರು ನೋಡೋದೇ ವಿನಃ ಇದರ ಪರಿಸರ ಬೆಳೀಲಿಲ್ಲ.
ಹ್ಮ್ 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 ಹ್ಮ್
ಈ ದಿಸೆಯಲ್ಲಿ ನೋಡುವಾಗ ಹಿಂದಿಯೋ ತುಳು ಈ ಭಾಷೆಯಲ್ಲಿ ನಾವು ಜನರಿಗೆ ಕೊಟ್ರೆ ತುಂಬಾ ಒಳ್ಳೇದಂತ ಅನಿಸುತ್ತೆ.
ಹ್ಮ್ ಹ್ಮ್
ನನ್ನ ದೃಷ್ಟಿಯಲ್ಲಿ ಇಂಗ್ಲಿಷು ಭಾರಿ ಒಳ್ಳೇದಂತ ಅನಿಸುತ್ತೆ.
ಹ್ಮ್
ಯಕ್ಷಗಾನ ಚೌಕಟ್ಟಿನಲ್ಲಿ ಯಕ್ಷಗಾನ ಧ್ವನಿಗೆ ಅಳವಡಿಸ್ಕೊಂಡು ಅದು ಇರ್ಬೇಕೇ ವಿನಃ ಯಾವುದೋ ಡಿಸ್ಕೋ ಡ್ಯಾನ್ಸು ಅಥವಾ ನಿಮ್ಮ ಯಾವುದೋ ಈ ಚಲನಚಿತ್ರದ ಪ್ರಭಾವ ಅದರಲ್ಲಿ ಇರಬಾರ್ದು.
ಹ್ಮ್ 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 ಹ್ಮ್
ಯಕ್ಷಗಾನ ಈ ರೀತಿಯಲ್ಲಿ ಬೆಳೆದ್ರೆ ತುಂಬಾ ಪ್ರಚಾರವನ್ನು ಅದು ಗಿಟ್ಟಿಸ್ಕೊಂಡು ಹೆಚ್ಚಿನ ರೀತಿಯ ಜನರಿಗೆ ಅದು ತಲುಪುವ ಹಾಗೆ ಆಗತ್ತೆ ಅಂತ ನನ್ನ ಅನಿಸಿಕೆ.
ಹ್ಮ್ ಹ್ಮ್ ಹೆಚ್ಚಿನ ಜನರಿಗೆ ಅಂದ್ರೆ ಕನ್ನಡ ಬಾರದ ಇತರ ಭಾಷೆಯ ಜನರು ಕೂಡ ಯಕ್ಷಗಾನದತ್ತ ಆಸಕ್ತರಾಗಬೇಕೆಂಬುದಾಗಿ ನಿಮ್ಮ ಅನಿಸಿಕೆ.
ಮೆಚ್ಚಬೇಕು, ಕಳಕಳಿ ಅದು.
ಕೊನೆಯದಾಗಿ, ನೀವು ಈಗಾಗಲೇ ಕೆಲವು ಪ್ರಸಂಗವನ್ನು ಆಡಿಸಿದ್ದೀರಿ, ಕೆಲವು ಪದ್ಯ ಹಾಡಿದ್ದೀರಿ.
ಹ್ಮ್ ಹ್ಮ್ ಹೌದು,
ನಿಮಗೆ ತೀರಾ ಹಿಡಿಸಿದಂತಹ, ನೀವು ಮೆಚ್ಚಿಕೊಂಡಂತ ಒಂದೆರಡು ಪದ್ಯವನ್ನು ಹಾಡ್ತೀರಾ?
ಹೇಳ್ತೇನೆ. ಭೀಷ್ಮ ವಿಜಯದಲ್ಲಿ.
ಪರಮ ಋಷಿ ಮಂಡಲದ ಮಧ್ಯದಿ ಮೆರವ ಯಜ್ಞೇಶ್ವರನ ಪ್ರಭೆಯಲಿ ವರಜಟ ಮಂಡಲದಿ ಶೋಭಿಪಯು ಭಾರ್ಗವೇಶ್ವರನ ಆ.
ಪರಿಕಿಸುತ್ತಲಭಿನಮಿಸಿ ಭೀಷ್ಮನು ಚರಣ ಪ್ರಕ್ಷಾಳನವ ಗಯುತ ಶಿರದಿ ತೀರ್ಥವ ಧರಿಸಿ ಮಧುಪರ್ಕಾದಿಗಳ ತಾನಿತೋ.
ಇದು ನಮ್ಮ ಯಕ್ಷಗಾನದಲ್ಲಿ ಸಾವಿರ ರಾಗ ಅಂತ ಹೇಳ್ತಾರೆ. ಈ ರಾಗವನ್ನ ನಾನೀಗ ಹಾಡಿರುವುದು ಶುದ್ಧ ಸಾಂಪ್ರದಾಯಿಕವಾಗಿ. ಹಾಗೆ ಶುದ್ಧ ಸಾವೇರಿ ಇದೆ, ಕೇಳಿ ಬಬ್ರೋನ್ ಕಾಲದಲ್ಲಿ.
ಮಿತ್ರೆ ಕಟಕಿಯ ನುಡಿಯ ಕೇಳುತ್ತ ಮಿತ್ರೆ ಕಟಕಿಯ ನುಡಿಯ ಕೇಳುತ್ತ ಚಿತ್ತದಲ್ಲಿ ಸಂತೋಷ ತಾಳುತ್ತ ಚಿತ್ರಾಂಗದೆಯು ಅರ್ಜುನನ ಹದನವನು ಕೇಳಿದಳು ಬಿಡದೆ. ಆ ಆ ಆ
ಇದು ನಮ್ಮ ತಂದೆಯವರು ಬಬ್ರೋನ್ ಕಾಲದಲ್ಲಿ ಹೀಗೆ ಹೇಳ್ತಾ ಇದ್ರು. ಅದರಿಂದ ಪರಂಪರೆ ಯಾವುದೇ ಪ್ರಸಂಗಗಳಲ್ಲಿ ನಾನು ಈಗ ನನ್ನ ಪ್ರಯೋಗಾತ್ಮಕವಾದಂತಹ ರಾಗಗಳನ್ನ ಬಳಸುವುದಿಲ್ಲ, ಹಳೆ ರಾಗವನ್ನೇ ನಾನು ಬಳಸ್ತೇನೆ. ಹೆಚ್ಚಿನ ಜನರಿಗೆ ನನ್ನ ಈ ಹೊಸತು ಹಳತು ಬಗ್ಗೆ ಅನುಭವ ಇದೆ, ಅಭಿಪ್ರಾಯ ಇದೆ.
ಈಗಾಗಲೇ ನೀವು ನಮ್ಮ ಶ್ರೋತೃಗಳಿಗೆ ಉತ್ತಮ ರೀತಿಯಲ್ಲಿ ನಿಮ್ಮ ಅನುಭವ ಮಾಹಿತಿಗಳನ್ನು ಕೊಟ್ಟಿದ್ದೀರಿ. ಈ ಕಲೆಯಲ್ಲಿ ನೀವು ಇನ್ನಷ್ಟು ಪ್ರಗತಿಪರರಾಗಿ ಹೋಗಲಿ ಅಂತ ಆಶಿಸ್ತಾ ನಿಮಗೆ ನಮ್ಮ ನಮಸ್ಕಾರ ತಿಳಿಸ್ತೇನೆ.
ನಮಸ್ಕಾರ.